ದೇವದಾರಿ ಗಣಿ ಕಂಪನಿಗೆ ಏನೋ ಹೊಸದಾಗಿ ಪರವಾನಗಿ, ದೇವದಾರಿ ಗಣಿ
ಆ,
ಕುದುರೆಮುಖ ಕೊಟ್ಟಿರ್ತಕ್ಕಂಥದ್ದು ಹೊಸ ಜಾಗದಲ್ಲಿ ಕೊಡಬಾರ್ದು. ಈ ರಾಮನ ಮನೆಯಲ್ಲಿ ಈಗಾಗಲೇ ಐನೂರು ಐದು ಸಾವಿರಕ್ಕೂ ಹೆಚ್ಚು ಹೆಕ್ಟೇರ್ ಪ್ರದೇಶ ಇದೆ. ಅಲ್ಲಿ ಈ ಹಿಂದೆ ಸಿ ಕೆಟಗರಿ
ನೋಡಪ್ಪ, ಇದನ್ನ ಇದನ್ನ ಈಗ ಹೊಸದಾಗಿ ಮಂತ್ರಿ ಆಗಿರ್ತಕ್ಕಂಥ ಆ, ಕೈಗಾರಿಕಾ ಮಂತ್ರಿ, ಭಾರೀ ಕೈಗಾರಿಕಾ ಮಂತ್ರಿ ಮತ್ತೆ ಉಕ್ಕು ಮಂತ್ರಿ ಅವರು ಹೇಳಿದ್ದಾರೆ. ಅದನ್ನು ನಾನು ಜಿಲ್ಲಾಧಿಕಾರಿಗೆ, ಬಳ್ಳಾರಿ ಜಿಲ್ಲಾಧಿಕಾರಿಗೆ ಒಂದು ರಿಪೋರ್ಟ್ ಕೊಡಪ್ಪ ಅಂತ ಹೇಳಿದ್ದೀನಿ. ಆ ರಿಪೋರ್ಟ್ ಇನ್ನೂ ನನ್ನ ಕೈ ಸೇರಿಲ್ಲ. ಅದು ಬಂದ ಮೇಲೆ ನೋಡಿ ನನ್ನ ಅಭಿಪ್ರಾಯ ಏನು ಅಂತಕ್ಕಂಥದ್ದನ್ನು, ಸರ್ಕಾರದ ಅಭಿಪ್ರಾಯ ಏನು ಅಂತ.
ಕುಮಾರಸ್ವಾಮಿ ಟೆಂಪಲ್ ಸುತ್ತಮುತ್ತ ಕೊಡಬಾರ್ದು ಅಂತ ಪರಿಸರ ಪ್ರೇಮಿಗಳ ಆಕ್ಷೇಪ.
ಅದೇಪ್ಪ, ನನಗೆ ಗೊತ್ತಿಲ್ವಲ್ಲ. ಡಿ ಸಿ ವರದಿ ವರದಿ ಕೇಳಿದ್ದೀನಿ. ಡಿ ಸಿ ವರದಿನ ಡಿ ಸಿ ವರದಿ ಕೊಟ್ಟ ಮೇಲೆ I will ನನ್ನ ಸ್ಟ್ಯಾಂಡ್ ಏನು, ಸರ್ಕಾರದ ಸ್ಟ್ಯಾಂಡ್ ಏನು ಅನ್ನೋದು ಹೇಳ್ತೀನಿ.
ಸರ್, ಈಗ ವಿಜಯನಗರ ಜಿಲ್ಲೆಗೆ ಮೆಡಿಕಲ್ ಕಾಲೇಜ್ ಅವಶ್ಯಕತೆ ಇದೆ ಸರ್.
ಬೇಡಿಕೆ ಕೊಟ್ಟಿದ್ದೀವಿ ಸರ್.
ಆ?
ಮೆಡಿಕಲ್ ಕಾಲೇಜ್ ಅವಶ್ಯಕತೆ ಇದೆ ಸರ್ ವಿಜಯನಗರ ಜಿಲ್ಲೆಗೆ. ಹೊಸದಾಗಿ ಜಿಲ್ಲೆ ಆಗಿದೆ, ಮೆಡಿಕಲ್ ಕಾಲೇಜ್ ಸರ್.
ಇಲ್ಲ, ಹೇಳಿದ್ದಾರೆ. ಆ ಬೇಡಿಕೆನೂ ಹೇಳಿದ್ದಾರೆ. ಮೆಡಿಕಲ್ ಕಾಲೇಜ್ ಕೊಡಬೇಕು,
ಇನ್ನೂರೈವತ್ತು ಬೆಡ್ ನಾನ್ನೂರು ಬೆಡ್ ಮಾಡಬೇಕು.
ಡಿ ಸಿ ಆಫೀಸ್ ಆಗಬೇಕು, ಮತ್ತೆ ಇನ್ನೂರ ಐವತ್ತು ಬೆಡ್ಡಿಂದ ಐನೂರು ಬೆಡ್ ಆಗಬೇಕು, ಆಸ್ಪತ್ರೆ ಆಗಬೇಕು ಅಂತೆಲ್ಲ ಹೇಳಿದ್ದಾರೆ.
ಬಳ್ಳಾರಿ ಹೊಸಪೇಟೆ ರಾಷ್ಟ್ರೀಯ ಹೆದ್ದಾರಿ
ಆ?
ನವಿಲಿ ಜಲಾಶಯದ ಬಗ್ಗೆ
ನೋಡಪ್ಪ, ನವಿಲಿ ಜಲಾಶಯ ಇದೆಯಲ್ಲ, ಅದು ಆಂಧ್ರ ತಮಿಳ್, ಆಮೇಲೆ ಆಂಧ್ರ, ತೆಲಂಗಾಣ, ಕರ್ನಾಟಕ, ನಮಗೆ ಅವ್ರಿಗೆ ಶೇರಿಂಗ್ ಇದೆ. ಅರವತ್ತೈದು ಪರ್ಸೆಂಟ್ ನಮಗೆ ಶೇರಿಂಗ್, ಮೂವತ್ತೈದು ಪರ್ಸೆಂಟ್ ಅವ್ರಿಗೆ. ಅವ್ರ ಜೊತೆ ಮಾತುಕತೆ ನಡೆಸ್ತಾ ಇದ್ದೀವಿ. ಆ ಮಾತುಕತೆ ಆದಮೇಲೆ ಡಿ ಪಿ ಆರ್ ಮಾಡಿ
ಸರ್, ಈಗ ಬಳ್ಳಾರಿ ತೆರವಾಗಿರತಕ್ಕಂತ ಒತ್ತು ಯಾರನ್ನು ಮತ್ತೆ ಸಚಿವರು ಮಾಡ್ಬೇಕು?
ಆ?
ಈಗ ಬಳ್ಳಾರಿ ನಾಗೇಂದ್ರ ಅವರ ರಾಜೀನಾಮೆ ನಂತರ ಉಸ್ತುವಾರಿ
ಸದ್ಯಕ್ಕೆ ಜಮೀರ್ ಮಾಡ್ತೀನಿ, ಜಮೀರ್ ಇನ್ಚಾರ್ಜ್ ಮಾಡ್ತೀನಿ.
ಜಮೀರ್ ಅವ್ರು ಮಾಡ್ತಾರೆ.
ಸರ್, ದರ್ಶನ ಸರ್, ದರ್ಶನ ಅವ್ರ ಕೇಸ್ ಎಲ್ಲಿ ಬಂತು ಸರ್?
ನಾನು ಟೈಮ್ ಆಯ್ತದೆ, ಹೋಗ್ತೀನಿ.